ಸಿದ್ದರಾಮಯ್ಯನವ್ರಿಗೆ
ಮುಂದೆ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಮುಂದೆ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ದಯವಿಟ್ಟು ಸಹಕರಿಸಬೇಕು. ನಮ್ಮ ಪಕ್ಷದ ಮುಖಂಡರುಗಳು ವಾಹನವನ್ನ ಮುಂದ್ಗಡೆ ಹೋಗ್ಲಿಕ್ಕೆ ಅವಕಾಶ ಕೊಡಬೇಕು. ದಯವಿಟ್ಟು ಸಹಕರಿಸಬೇಕಂತ ತಮ್ಮಲ್ಲಿ ವಿನಂತಿ.
ನಮ್ಮ ಘನತೆವತ್ತ ರಾಷ್ಟ್ರಪತಿಗಳಿಗೆ ಇವತ್ತು ತಮ್ಮ ಮೂಲಕ ಈ ಒಂದು ಮನವಿಯನ್ನು ಅರ್ಪಣೆ ಮಾಡ್ತಾ ಇದ್ದೇವೆ. ವಿಷಯ ರಿಕ್ವೆಸ್ಟ್ ಫಾರ್ ಇಮಿಡಿಯೇಟ್ ಇಂಟರ್ವೆನ್ಷನ್.
ನಮ್ಮ ಹತ್ರ ಕೊಟ್ಟಿದ್ದಾರೆ. ಸೊ ನಾವು ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ತಮ್ಮ ಬೇಡಿಕೆ ಏನಿದೋ ಈ ಒಂದು ಪತ್ರವನ್ನು ನಾವು ಗೌರವಾನ್ವಿತ ರಾಷ್ಟ್ರಪತಿ ಅವರಿಗೆ ನಾವು ಫಾರ್ವರ್ಡ್ ಮಾಡ್ತೀವಿ. ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.
ಸಿದ್ದರಾಮಯ್ಯನವರಿಗೆ, ಸಂವಿಧಾನ ವಿರೋಧಿ ಬಿಜೆಪಿ ಅವರಿಗೆ, ಕಾನೂನು ವಿರೋಧಿ ಬಿಜೆಪಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ, ರಾಜ್ಯಪಾಲರಿಗೆ, ಸಿದ್ದರಾಮಯ್ಯನವರಿಗೆ ಈ ಹೋರಾಟ ಇಲ್ಲಿಗೆ ನಿಲ್ಲುವುದಿಲ್ಲ. ಇದು ತಾಲೂಕಾ ಮಟ್ಟದಲ್ಲಿ ಮತ್ತು ಗ್ರಾಮ ಮಟ್ಟದಲ್ಲಿ ಮುಂದುವರಿತದೆ. ಅದಕ್ಕೆ ನಮ್ಮ ಕಾಂಗ್ರೆಸ್ ಪ್ರದೇಶ ಕಾಂಗ್ರೆಸ್ ಸಮಿತಿ ಮತ್ತು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಮತ್ತೆ ಎಲ್ಲಾ ಗೌರವಾನ್ವಿತ ಶಾಸಕರು ನಾವೆಲ್ಲರೂ ಕೂಡ
ಕಾಂಗ್ರೆಸ್ ಪಕ್ಷದ
ಈ ಒಂದು ವಾಹನದಲ್ಲಿ ಮಾಧ್ಯಮದ ಮಿತ್ರರು ಬಿಟ್ಟು ಬೇರೆ ಯಾರು ಹತ್ಕೂಡ್ದು. ಈ ಒಂದು ವಾಹನದಲ್ಲಿ ಮಾಧ್ಯಮದವರು ಬಿಟ್ಟು ಬೇರೆ ಯಾರು ಕೂಡ ಹತ್ಕೂಡ್ದು, ದಯಮಾಡಿ.
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ರಾಜ್ಯಪಾಲ್ ಹಟಾವ್, ಕರ್ನಾಟಕ ಬಚಾವ್, ರಾಜ್ಯಪಾಲ್ ಹಟಾವ್.
ದಯವಿಟ್ಟು ಮುಂದ್ಗಡೆ ನಿಂತವ್ರು ಸ್ವಲ್ಪ ಈ ಕಡೆ ತರಬೇಕು, ವಾಹನಗಳಿಗೆ ಅವಕಾಶ ಮಾಡಿಕೊಡ್ಬೇಕು ವಾಹನ ನಿಲ್ಲಕ್ಕೆ. ಎಲ್ಲಿ ನಮ್ಮ ನಾಯಕರ?